ನೋಡಿ, ಅವನು ಜೋರ್ ಹಾರಾಟ ಮಾಡ್ತಾನೆ, ಏನಾದ್ರೂ ಮಾಡಿ ಅವನನ್ನ ಬಡ್ದು ಒಳಗ್ ಹಾಕಿ. ನೋಡಿ, ಇವನು ಸಿಕ್ಕಾಪಟ್ಟೆ ಮೆರಿತಿದ್ದಾನೆ, ಅವನ ಮೇಲೊಂದು ಕೇಸ್ ಫಿಟ್ ಮಾಡಿ ಒಳಗ್ ಹಾಕ್ಸ್ರಿ. ಇದು ಕಾಂಗ್ರೆಸ್ಸಿನ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಸ್ಟೈಲು. ಸಂವಿಧಾನವನ್ನೇ ಅಂಗೈಯೊಳಗೆ ಇಟ್ಕೊಂಡಂತೆ ಆಡುವ ಕಾಂಗ್ರೆಸ್ಸಿಗರು ಸಂವಿಧಾನವನ್ನೇ ನುಂಗಿ ನೀರು ಕುಡಿದಿದ್ದೇ ಹೆಚ್ಚು. ಎಮರ್ಜೆನ್ಸಿ ತಂದಿದ್ದು ಇಂದಿರಾ ಗಾಂಧಿ. ಚಂದ್ರಮೋಹಿನಿ ಮತ್ತು ರಾಮಾಯಣ ಪುಸ್ತಕ ಸೇರಿದಂತೆ ನೂರಾರು ಪುರಾಣ ಕಥೆಗಳಿಗೆ ನಿಷೇಧ ಹೇರಿದ್ದು ನೆಹರು. ಯುಪಿಎ ಸರ್ಕಾರದ ಬ್ರಹ್ಮಾಂಡ ಭ್ರಷ್ಟಾಚಾರದ ವಿರುದ್ಧ ದನಿ ಎತ್ತಿದ ಹೋರಾಟಗಾರರನ್ನ, ಸಾಮಾಜಿಕ ಕಾರ್ಯಕರ್ತರನ್ನ ಕಾಯ್ದೆ ಅರವತ್ತಾರು ಎ ಮೂಲಕ ಬಂಧಿಸಿದ್ದು ಇದೇ ರಾಹುಲ್ ಮತ್ತು ಸೋನಿಯಾ ಗಾಂಧಿ. ಹಿಂದಿನ ಸಿದ್ದರಾಮಯ್ಯ ಸರ್ಕಾರವನ್ನ ಪ್ರಶ್ನಿಸಿದ ನೂರಾರು ಜನರನ್ನ ಬಂಧಿಸಿದ, ಹತ್ತಾರು ಜನರನ್ನ ಕೊಲೆ ಮಾಡಿದ. ಈಗಿನ ಕಾಂಗ್ರೆಸ್ ಸರ್ಕಾರದ ಜನವಿರೋಧಿ ನೀತಿಗಳನ್ನ ಪ್ರಶ್ನಿಸಿದರೆ ಎಫ್ಐಆರ್ ಹಾಕಿಸಲೆಂದೇ ಒಬ್ಬ ಸಚಿವರನ್ನ ನೇಮಿಸಿದ. ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನೇ ಹರಿದು ಮುಕ್ಕಿದ ಕಾಂಗ್ರೆಸ್ಸಿಗರಿಗೆ ಸಂವಿಧಾನದ ಬಗ್ಗೆ ಮಾತನಾಡುವ ಮಾನ ಮರ್ಯಾದೆ ಇಲ್ಲ. ಯಾಕೆಂದ್ರೆ ಕಾಂಗ್ರೆಸ್ ಎಂದ್ರೆ ಸಂವಿಧಾನ ವಿರೋಧಿ, ಕಾಂಗ್ರೆಸ್ ಎಂದರೆ ಅಂಬೇಡ್ಕರ್ ವಿರೋಧಿ.
ಮೀನಾಕ್ಷಿ, ಎರಡ್ ಸಾವಿರ ರೂಪಾಯಿಗಾಗಿ ಎಂಥ ಕಳ್ಳನ್ ಮಕ್ಳಿಗೆ ಓಟ್ ಹಾಕ್ಬಿಟ್ಟೆ ನೀನು.